ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾ.
Maruti suzuki S-cross.
ಹಾ, S-cross ಅದು ಅವ್ರದೇ.
ವೈಟ್. ಎಷ್ಟು ಮಾಡಲ್ ಇದೆ ಗಾಡಿ?
19.
19. ಇದ್ರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ?
ಹೌದೌದು, ಎಲ್ಲ ರನ್ನಿಂಗ್.
ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ?
ಹಾ, ಇಲ್ಲ.
ಎಲ್ಲ ಕ್ಲಿಯರ್ ಆಗೈತೆ.
ಹೌದು, clear.
ಇದು ಫುಲ್ಲಿ ಲೋಡೆಡ್ ಬರ್ತದೆ ಗಾಡಿ, four into power steering system.
ಹೌದೌದು.
ಟೈರ್ಗಳೆಲ್ಲ ಚೆನ್ನಾಗಿದಾವೆ?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಬಾಡಿ ಲೈನು ನೀಟಾಗೈತೆ?
ಹೌದೌದು.
ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಸರ್, ಇದು ಡೀಸೆಲ್ ಬರ್ತದೆ, ಡೀಸೆಲ್ ಇದೆ ಗಾಡಿ? ಪೆಟ್ರೋಲ್ ಇದನ್ನು?
ಪೆಟ್ರೋಲ್ ಇಲ್ಲ, ಡೀಸೆಲ್ ಇರ್ಬೇಕು ಅದು.
ಡೀಸೆಲ್ ಗಾಡಿ. ಇದು ಫೈವ್ ಸೀಟರ್ ತಾನೇ ಇದು?
ಹಾ. ಹಾ, ಇದು ಇಲ್ಲ, ಫೋರ್ ಸೀಟ್ರೇ ಬರೋದು. ಹಾ, 5 seater, 4+1.
5 seater. ಇದೆಲ್ಲ ಸರ್ ಲೊಕೇಶನ್ ಗಾಡಿ?
ಶಿವಮೊಗ್ಗನೇ ಬರ್ಲಿ, ಶಿವಮೊಗ್ಗ.
ಶಿವಮೊಗ್ಗ ಐತಿ ಇದನ್ನು.
ಹೌದು.
ಇದಕ್ಕೆ ಎಷ್ಟು ಹೇಳ್ತಾರೆ ರೇಟು ಗಾಡಿ ಇದಕ್ಕೆ?
ಆ ಗಾಡಿಗ?
ಹಾಂ, S-cross white colour ಗಾಡಿ.
ಗಾಡಿ 9 ಲಕ್ಷ ಹೇಳ್ತಾರಪ್ಪ.
9 ಲಕ್ಷ ಹೇಳ್ತಿದ್ದಾರೆ.
ಹಾ.
ಲೋನ್ ಆಪ್ಷನ್ ಐತೆ ಗಾಡಿಗಳಿಗೆ?
ಲೋನ್ ಮಾಡ್ಸೋಣ ಸರ್, ಲೋನ್ ಏನ್ 2 ಡೇಸ್ ಅಲ್ಲಿ ಆಗುತ್ತೆ.
ಲೋನ್ ಆಪ್ಷನ್ ಇದೆಯಾ?
ಈಗ ಇನ್ನೊಂದೇನಾದ್ರೆ ಜೆನ್ಯೂನ್ ಬೈಯರ್ಸ್ ಬರೋದಾ?
ಹಾಂ ಹಾಂ
ಕಾರ್ ಅಷ್ಟ್ ಮಟ್ಟಿಗೆಲ್ಲ ಮಾಡ್ಸೋಣ, ಲೋನ್ ಮಾಡ್ಸೋಣ.
ಹೌದಾ?
ಹಾ.
ಓಕೆ ಸರ್, ಆಯಿತು, ಕಳ್ಸ್ಕೊಡ್ತೀವಿ. ಶಿವಮೊಗ್ಗ ಲೊಕೇಶನ್?
ಹಾ.
ಶಿವಮೊಗ್ಗ.
ಶಿವಮೊಗ್ಗನೇ, ಶಿವಮೊಗ್ಗ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹಾ, ಸರಿ ಸರಿ, ಕೊಡ್ಸೋಣ.
Thank you, thank you.